ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಮತ್ತೊಂದಿಷ್ಟು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ. ಕುಕ್ಕರನ್ನು ತೊಳೆದ್ಬಿಟ್ಟು ಹಾಗೆ ಇಟ್ಬಿಡ್ತೀವಿ ನೋಡಿ. ಅದರಲ್ಲಿ ಒಳಗಡೆ ಇರುವಂಥ ಮೇಲೆ ಇರುವಂಥ ಹೋಲು ನಾವು ಕ್ಲೀನ್ ಮಾಡೋದೇ ಇಲ್ಲ. ಈ ಥರ ಒಂದು ಊದಿನ ಕಡ್ಡಿ, ಅಂದರೆ ತೆಳ್ಳಗಿರುವ ಒಂದು ಕಡ್ಡಿ ತೊಗೊಂಡ್ಬಿಟ್ಟು ಆ ಹೋಲಲ್ಲಿ ಹಾಕಿ ಈ ಥರ ನಾವು ಕ್ಲೀನ್ ಮಾಡೋದ್ರಿಂದ ಅದರಲ್ಲಿರೋ ಎಲ್ಲ ಗಲೀಜೆಲ್ಲ ಹೊರಗೆ ಬರುತ್ತೆ ನೋಡಿ. ನಾನು ತೋರಿಸ್ತೀನಿ ನೋಡಿ ಎಷ್ಟೊಂದು ಗಲೀಜಿರುತ್ತೆ ಅಂತ ಹೇಳ್ಬಿಟ್ಟು. ಇದೇ ಥರ ನೀವು ಕೂಡ ಕ್ಲೀನ್ ಮಾಡೋದ್ರಿಂದ ತುಂಬ ದಿನದವರೆಗೂ ಕುಕ್ಕರ್ನ ಬಳಸ್ಬೋದು ನೋಡಿ. ಎಷ್ಟು ಗಲೀಜಿದೆ ಅಂಥೇಳಿ ನೋಡ್ಬೋದು. ಈ ಥರ ಎಲ್ಲ ನಾವು ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತಗೊಳ್ಳಿ. ಅದಕ್ಕೆ ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಳ್ಳಿ, ಕಾಲು ಸ್ಪೂನಷ್ಟು ವಿಮ್ ಜೆಲ್ ಹಾಕ್ಕೊಳ್ಳಿ. ವಿಮ್ ಜೆಲ್ ಇರಲಿಲ್ಲ ಅಂದರೆ ಸ್ವಲ್ಪ ಶಾಂಪು ಕೂಡ ಹಾಕ್ಕೋಬೋದು. ಅರ್ಧ ಹೋಳ್ನಷ್ಟು ನಿಂಬೆಹಣ್ಣಿನ ರಸ ಈ ಥರ ಹಿಂಡ್ಕೊಂಡು ಇದನ್ನು ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕುಕ್ಕರ್ ವಿಸಲನ್ನು ಅದರಲ್ಲಿ ಈ ಥರ ನಾವು ಓಪನ್ ಮಾಡಿಬಿಟ್ಟು ಹಾಕಬೇಕು. ಈ ಥರ ನಾವು ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಸೈಡಲ್ಲೆಲ್ಲ ನೀರು ಬರೋದಿಲ್ಲ, ಒಂದೊಂದು ಸರಿ ವಿಸಲೇ ಆಗೋದಿಲ್ಲ ನೋಡಿ, ಅದು ಕೂಡ ಅವಾಯ್ಡ್ ಆಗುತ್ತೆ. ನೋಡ್ಬೋದು ಇಲ್ಲಿ ಎಷ್ಟೊಂದು ಗಲೀಜಿರುತ್ತೆ ಅಂತೆ ಒಳಗಡೆ. ಈ ಥರ ನಾವು ಚೆನ್ನಾಗಿ ಬಿಚ್ಚಿಬಿಟ್ಟು ಅದರಲ್ಲಿ ಇಟ್ಟು ಒಂದು 15 ನಿಮಿಷದವರೆಗೂ ಇದನ್ನು ನಾವು ಚೆನ್ನಾಗಿ ಹಾಗೆ ಬಿಟ್ಟುಬಿಡೋಣ. 15 ನಿಮಿಷ ಆದಮೇಲೆ ನೋಡಿ ತೋರಿಸ್ತೀನಿ ಎಲ್ಲ ನೀಟಾಗಿ ಎಷ್ಟು ಕೊಳೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಈ ಥರ ನಾವು ಹಳೆ ಬ್ರಷಿಂದ ನೀಟಾಗಿ ಉಜ್ಕೊಳ್ಳೋದ್ರಿಂದ ನೋಡ್ಬೋದು ಸೈಡಲ್ಲಿರೋ ಎಲ್ಲ ಗಲೀಜು ನೀಟಾಗಿ ಬಿಡ್ತಾ ಇದೆ. ಇದನ್ನು ನಾವು ಅವಾಗವಾಗ ಮಾಡ್ಕೊಳ್ತಾ ಇದ್ದರೆ ವಿಸಲ್ ಕೂಡ ಚೆನ್ನಾಗಿ ಹೊಡೆಯುತ್ತೆ, ಸೈಡಲ್ಲೆಲ್ಲ ನೀರು ಕೂಡ ಬೀಳುವುದಿಲ್ಲ. ಇವಾಗ ನಾ ಎಲ್ಲವನ್ನೂ ಕುಕ್ಕರ್ ವಿಸಲನ್ನು ತೊಳೆದ್ಬಿಟ್ಟು ತೋರಿಸ್ತೀನಿ ನೋಡಿ, ನೀರು ಎಷ್ಟೊಂದು ಗಲೀಜಾಗಿ ಕೂಡ ಇದ್ದಾವೆ. ಮತ್ತು ಆ ನೀರನ್ನು ಚೆಲ್ಲಿ ಮತ್ತೆ ನೀರನ್ನು ಹಾಕಿ ತೋರಿಸ್ತೀನಿ ನೋಡಿ, ಸ್ವಚ್ಛಗೆ ತೊಳೆದು ಪಳ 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 ಅಂತ ಹೊಳಿತಾ ಇದ್ದಾವೆ ನೋಡ್ಬೋದು. ಟಿಪ್ಸ್ ಇಷ್ಟ ಆಗ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಇವಾಗ ಒಂದು ಬಟ್ಟಲು ತೊಗೊಂಡು ಅದಕ್ಕೆ 1 ಸ್ಪೂನಷ್ಟು ಸುಣ್ಣವನ್ನು ಹಾಕ್ಕೋಬೇಕು. ಇದು ಯಾಕೆ ಹಾಕ್ಕೋಬೇಕಂತ ಆನಂತರ ಹೇಳ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವು ಸುಣ್ಣನ ಚೆನ್ನಾಗಿ ಗಂಟಿಲ್ಲದಂತೆ ಚೆನ್ನಾಗಿ ಕಲಿಸಿ ತಗೋಬೇಕು ನೋಡಿ. ಈ ಥರ ಚೆನ್ನಾಗಿ ಗಂಟಿಲ್ಲದಂತೆ ನೀಟಾಗಿ ಕಲಸಿಟ್ಕೊಳ್ಳಿ. ಮನೇಲಿರುವಂಥ ಯಾವ ಸುಣ್ಣನಾದರೂ ನಡೆಯುತ್ತೆ. ಮನೇಲಿ ಬಟ್ಟೆ ಹಾಕ್ತಾರೆ ನೋಡಿ, ಅದು ಕೂಡ ನಡೆಯುತ್ತೆ. ಅಂಗಡಿಯಲ್ಲಿ ಕೂಡ ತಂದು ಇಟ್ಕೋಬೋದು. ಇವಾಗ ಮತ್ತೊಂದು ಬಟ್ಟಲು ತೊಗೊಂಡು ಅದಕ್ಕೆ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ರಸನ ಹಾಕ್ತಾಯಿದ್ದೀನಿ ನೋಡಿ. ಅದರಲ್ಲಿರುವಂಥ ಬೀಜವನ್ನು ತೆಗೆದ್ಬಿಡಿ, ಬೀಜ ಏನಕ್ಕೂ ಯೂಸ್ ಆಗೋದಿಲ್ಲ. ಬೀಜ ತೆಗೆದ್ಬಿಟ್ಟು ನಿಂಬೆಹಣ್ಣು ಮತ್ತು ಸುಣ್ಣನ ಒಂದು ಹತ್ರ ಸೈಡಿಟ್ಟು ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಇಲ್ಲಿ ಅರಿಶಿನ ಪುಡಿ ಹಾಕೋಣ. ನಾನಿಲ್ಲಿ 10 ರೂಪಾಯಿ ಪ್ಯಾಕೆಟ್ ಆಶಿಕಾ ಟರ್ಮರಿಕ್ ಪೌಡ್ರ್ ತೊಗೊಂಡಿದ್ದೀನಿ ನೋಡಿ. ಇವಾಗ ಆ ಪ್ಲೇಟಲ್ಲಿ ನಾವು ಟರ್ಮರಿಕ್ ಪ್ಯಾಕೆಟ್ನ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ಮನೇಲಿರುವಂಥ ಯಾವ ಅರಿಶಿಣನಾದರೂ ನಡೆಯುತ್ತೆ. ಪೂಜೆಗೆ ಯೂಸ್ ಮಾಡ್ತೀರಿ ನೋಡಿ, ಆ ಅರಿಶಿಣ ತಗೊಳ್ಳಿ. ತಗೊಂಡು ಪ್ಲೇಟ್ಗೆಲ್ಲವನ್ನೂ ಹಾಕಿಬಿಡಿ. ಮೊದಲೇ ನಾವು ಕಲಸಿಟ್ಕೊಂಡಿರುವಂಥ ಸುಣ್ಣವನ್ನು ಇದಕ್ಕೆ ಹಾಕ್ತಾ ಹೋಗ್ತೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದೆರಡು ಸ್ಪೂನಷ್ಟು ಹಾಕ್ತೀನಿ ನೋಡಿ. ನಂತರ ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ತೀನಿ. ಜಾಸ್ತಿ ಹಾಕಿ ಕಲಿಸ್ಕೋಬೇಡಿ, ಫುಲ್ ಇದು ಅಳಸಾಗಬಾರ್ದು. ಉದುರುದುರಾಗಿರುವಾಗಲೇ ನಾವು ಈ ಥರ ಮಿದ್ದಿ ಮಿದ್ದಿ ಬಳ್ಗಳಿಂದ ಚೆನ್ನಾಗಿ ನಾವು ಕಲಿಸ್ತಾ ಹೋಗಬೇಕು ನೋಡಿ. ಸ್ವಲ್ಪ ಡ್ರೈ ಆಗ್ತಾ ಇದ್ದಂಗೆ ಮತ್ತೆ ನಾವಿಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಸುಣ್ಣವನ್ನು ಎರಡು ಸಮನಾಗಿ ಹಾಕ್ತಾ ಹೋಗಬೇಕು. ಇಲ್ಲಿ ನಿಮಗೆ ಜಾಸ್ತಿ ಡಾರ್ಕ್ ಬೇಡ ಅಂತಂದರೆ ಸ್ವಲ್ಪ ನೀವು ನಿಂಬೆಹಣ್ಣಿನ ರಸ ಕಡಿಮೆ ಮಾಡ್ಕೊಳ್ಳಿ, ಸುಣ್ಣವನ್ನು ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಹಾಕಿಬಿಟ್ಟು ಚೆನ್ನಾಗಿ ನಾವು ಕಲಿಸ್ತಾ ಹೋಗಿಬಿಟ್ರೆ ಇದು ಕಲರು ಕೂಡ ಚೇಂಜ್ ಆಗುತ್ತೆ ನೋಡಿ. ನಾವು ನ್ಯಾಚುರಲ್ ಆಗಿ ಯಾವುದೇ ಕೆಮಿಕಲ್ ಇಲ್ಲದೆ ನಾವು ಮನೇಲೇ ಈ ಥರ ಕುಂಕುಮವನ್ನು ತಯಾರಿಸ್ಬೋದು ನೋಡಿ. ನಾವು ಮನೇಲೇ ಮಾಡಿರ್ತೀವಿ ಅಂತ ಖುಷಿ ಒಂದು ಕಡೆ ಅಂತಂದರೆ ತುಂಬ ಅಂದರೆ ತುಂಬ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಈ ಕುಂಕುಮನ ಟ್ರೈ ಮಾಡಿ ನೋಡಿರಿ, ನಿಮಗಂತೂ ತುಂಬ ಇಷ್ಟ ಆಗುತ್ತೆ. ಈ ಥರ ಚೆನ್ನಾಗಿ ನಾವು ಉದುರುದುರಾಗಿ ಕಲಿಸ್ಕೋಬೇಕು ನೋಡಿ. ಒಂದು 5 ನಿಮಿಷ ಇದನ್ನು ಹಾಗೆ ಬಿಡಬೇಕು. ತುಂಬ ಅಂದರೆ ತುಂಬ ಉದುರಾಗಿ ಕೂಡ ಕಾಣಿಸುತ್ತೆ. ಇನ್ನು ನಿಮಗೆ ಇದಕ್ಕಿಂತ ಕಲರ್ ಜಾಸ್ತಿ ಬೇಕಂದರೆ ಸ್ವಲ್ಪ ನೀವು ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ನಾನು ಇಷ್ಟೇ ಕಲರ್ ಸಾಕಂತೇಳ್ಬಿಟ್ಟು ಇಷ್ಟರಲ್ಲೇ ಮಾಡಿದ್ದೀನಿ. ಇವಾಗ ಕುಂಕುಮ ಕೂಡ ನೋಡಿ ರೆಡಿಯಾಗಿದೆ. ಈ ಕುಂಕುಮಕ್ಕೆ ನಾವಿಲ್ಲಿ ಸ್ವಲ್ಪ ಕಾಲು ಇಂಚಿನಷ್ಟು ಕರ್ಪೂರನ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ, ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ ನೋಡಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಬಿಟ್ಟು ತೊಗೊಳ್ಳೋಣ. ಕರ್ಪೂರ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಒಂದು 5 ನಿಮಿಷ ಇದನ್ನು ಹಾಗೆ ಬಿಡೋಣ ನೋಡಿ. 5 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಉದುರುದುರಾಗಿ ಕೂಡ ರೆಡಿಯಾಗಿದೆ ಕುಂಕುಮ. ಇದು ನೀವು ಯಾವುದಾದ್ರೂ ಬಾಕ್ಸಿಗೆ ಹಾಕಿ ಇಟ್ಕೋಬೋದು, ದೇವ್ರ ಪೂಜೆಗೆ ಯೂಸ್ ಮಾಡ್ಬೋದು, ಅರಿಶಿನ ಕುಂಕುಮಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಗಿದೆ ಅಂದ್ಕೋತೀನಿ. ನಾನು ಇದೇ ಥರ ಮತ್ತೊಂದಿಷ್ಟು ಟಿಪ್ಸ್ ಒಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ ಇನ್ನೊಬ್ಬರನ್ನ.